ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಮರಣದ ನಂತರ ಮನುಷ್ಯನ ಆತ್ಮವು ದೇಹದ ಯಾವ ಅಂಗದಿಂದ ಹೊರಬರುತ್ತದೆ, ಪುರುಷರ ಆತ್ಮವು ಯಾವ ರಂಧ್ರದಿಂದ ಹೊರಬರುತ್ತದೆ ಮತ್ತು ಮಹಿಳೆಯರ ಆತ್ಮವು ಯಾವ ರಂಧ್ರದಿಂದ ಹೊರಬರುತ್ತದೆ, ಪಾಪಿಗಳು ಮತ್ತು ಪುಣ್ಯವಂತರ ಆತ್ಮಗಳು ಯಾವೆಲ್ಲ ರಂಧ್ರಗಳಿಂದ ಹೊರಬರುತ್ತವೆ ಎಂಬುದನ್ನು ಗರುಡ ಪುರಾಣದಲ್ಲಿ ವಿಸ್ತಾರವಾಗಿ ಹೇಳಲಾಗಿದೆ. ಈ ಪಾಪಿ ಆತ್ಮಗಳಿಗೆ ಮುಂದಿನ ಜನ್ಮ ಯಾವುದು ಸಿಗುತ್ತದೆ ಎಂಬುದನ್ನು ಸಹ ಭಗವಾನ್ ವಿಷ್ಣುವು ಗರುಡ ದೇವರಿಗೆ ತಿಳಿಸಿದ್ದಾರೆ. Garuda Purana, ಅಗ್ನಿಪುರಾಣ ಮತ್ತು ಬ್ರಹ್ಮವೈವರ್ತ ಪುರಾಣಗಳಂತಹ ಗ್ರಂಥಗಳು ಆತ್ಮವು ಹೇಗಿರುತ್ತದೆ, ದೇಹದಲ್ಲಿ ಎಲ್ಲಿ ವಾಸಿಸುತ್ತದೆ, ಮರಣದ ಸಮಯದಲ್ಲಿ ಏನಾಗುತ್ತದೆ, ಆತ್ಮವು ದೇಹದಿಂದ ಹೇಗೆ ಹೊರಬರುತ್ತದೆ ಮತ್ತು ಪಾಪ ಪುಣ್ಯಗಳ ಆಧಾರದ ಮೇಲೆ ಆತ್ಮದ ಮುಂದಿನ ಪ್ರಯಾಣ ಹೇಗಿರುತ್ತದೆ ಎಂಬುದನ್ನು ದೊಡ್ಡದಾದ ಆಸಕ್ತಿದಾಯಕ ಮತ್ತು ಗಂಭೀರ ರೀತಿಯಲ್ಲಿ ವಿವರಿಸುತ್ತವೆ. ಹಾಗಾಗಿ ಗರುಡ ಪುರಾಣದ ಸಂಪೂರ್ಣ ಜ್ಞಾನವನ್ನು ವಿಸ್ತಾರವಾಗಿ ಅರ್ಥ ಮಾಡಿಕೊಳ್ಳೋಣ. ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಹಿಂದೂ ಶಾಸ್ತ್ರಗಳ ಪ್ರಕಾರ ಆತ್ಮವು ಪ್ರತಿ ಜೀವಿಯ ಹೃದಯದಲ್ಲಿ ಒಂದು ಸೂಕ್ಷ್ಮ ರೂಪದಲ್ಲಿ ವಾಸಿಸುತ್ತದೆ. ಈ ಆತ್ಮವು ಪರಮಾತ್ಮನ ಒಂದು ಅಂಶವಾಗಿದೆ. ನಮ್ಮ ಇಡೀ ದೇಹಕ್ಕೆ ಜೀವ ನೀಡುವ ಚೈತನ್ಯದ ದೈವಿಕ ಕಣ. ದೇಹವು ಪಂಚಭೂತಗಳಿಂದ ಮಾಡಲ್ಪಟ್ಟ ವಿನಾಶಕಾರಿ ವಸ್ತುವಾಗಿದೆ. ಆದರೆ ಆತ್ಮವು ಅಮರ ಮತ್ತು ಅವಿನಾಶಿ. ಆತ್ಮಕ್ಕೆ ಯಾವುದೇ ರೂಪ ಅಥವಾ ಬಣ್ಣವಿಲ್ಲ. ಆದರೆ ಅದನ್ನು ಹೊಳೆಯುವ ಸಣ್ಣ ಪ್ರಕಾಶದಂತೆ ಅರ್ಥ ಮಾಡಿಕೊಳ್ಳಬಹುದು. ಗರುಡ ಪುರಾಣದಲ್ಲಿ ಯಮದೂತರು ಆತ್ಮವನ್ನು ದೇಹದಿಂದ ಬೇರ್ಪಡಿಸುವಾಗ ಅದು ಹೆಬ್ಬೆರಳಿನ ಗಾತ್ರದ ಸಣ್ಣ ಮನುಷ್ಯನ ರೂಪದಲ್ಲಿರುತ್ತದೆ ಎಂದು ಹೇಳಲಾಗುತ್ತದೆ. ಗರುಡ ಪುರಾಣದಲ್ಲಿ ಹೇಳಿರುವಂತೆ ಸಾವಿನ ಸಮಯ ಹತ್ತಿರ ಬಂದಾಗ ವ್ಯಕ್ತಿಯ ಪ್ರಾಣಗಳು ಒದ್ದಾಡಲು ಪ್ರಾರಂಭಿಸುತ್ತವೆ. ಉಸಿರು ಕಟ್ಟುವುದು, ಕೆಮ್ಮು ಮತ್ತು ಕಫದಿಂದಾಗಿ ಉಸಿರಾಟದ ನಾಳಗಳು ಅಡ್ಡಿಪಡುತ್ತವೆ.
ಇದು ಸಾವಿನ ಹತ್ತಿರದ ಸೂಚನೆಗಳಲ್ಲಿ ಒಂದಾಗಿದೆ. ದೇಹವು ಸಂಪೂರ್ಣವಾಗಿ ನಿರ್ಜೀವ ಮತ್ತು ನಿಶ್ಚಲವಾಗುತ್ತದೆ, ಏಕೆಂದರೆ ಆತ್ಮದ ನಿಯಂತ್ರಣ ಸಡಿಲಗೊಳ್ಳುತ್ತಿರುತ್ತದೆ. ಹಲವು ಬಾರಿ ಸಾಯುವವರ ನಾಲಿಗೆಯಿಂದ ನೊರೆ ಬರಲು ಪ್ರಾರಂಭಿಸುತ್ತದೆ, ಬಾಯಿಯು ಲಾಲಾರಸದಿಂದ ತುಂಬಿರುತ್ತದೆ ಮತ್ತು ಅವರು ಪ್ರಜ್ಞಾಹೀನ ಸ್ಥಿತಿಗೆ ತಲುಪುತ್ತಾರೆ. ಗರುಡ ಪುರಾಣವು ಈ ಕ್ಷಣವನ್ನು ಅತ್ಯಂತ ಭಯಾನಕವಾಗಿ ಹೋಲಿಸುತ್ತದೆ. ಪ್ರಾಣವು ದೇಹದಿಂದ ಹೊರಹೋಗುವಾಗ ಮನುಷ್ಯನಿಗೆ ಒಂದೇ ಸಮಯದಲ್ಲಿ ನೂರು ಚೇಳುಗಳು ಕಚ್ಚಿದಂತಹ ನೋವು ಅನುಭವವಾಗುತ್ತದೆ ಎಂದು ಹೇಳುತ್ತದೆ. ಅನೇಕ ಪಾಪಿ ಆತ್ಮಗಳು ಸಹಿಸಲಾಗದ ಭಯ ಮತ್ತು ನೋವಿನಿಂದ ತಮ್ಮ ಮಲಮೂತ್ರವನ್ನು ಸಹ ವಿಸರ್ಜಿಸುತ್ತವೆ. ಶಾಸ್ತ್ರಗಳು ಹೇಳುವಂತೆ ಇವೆಲ್ಲವೂ ಹಿಂದಿನ ಕರ್ಮಗಳ ಕಾರಣದಿಂದಾಗಿವೆ. ಜೀವನದುದ್ದಕ್ಕೂ ಅಧರ್ಮ ಮತ್ತು ಪಾಪಗಳನ್ನು ಮಾಡಿದವರಿಗೆ ಸಾವಿನ ರುಚಿ ತುಂಬ ಕಹಿಯಾಗಿರುತ್ತದೆ ಮತ್ತು ಭಯಾನಕವಾಗಿರುತ್ತದೆ. ಆದರೆ ಧರ್ಮಬದ್ಧ ಜೀವನ ನಡೆಸಿದವರಿಗೆ ಅವರ ಮರಣವು ಅಪೇಕ್ಷಿತವಾಗಿ ಶಾಂತಿಯುತವಾಗಿ ಸಂಭವಿಸಬಹುದು. ಗರುಡ ಪುರಾಣವು ವಿವರಿಸಿದಂತೆ ಅಂತಿಮ ಕ್ಷಣಗಳಲ್ಲಿ ಸಾಯುತ್ತಿರುವವರಿಗೆ ಮಾತ್ರ ಒಂದು ದಿವ್ಯ ದೃಶ್ಯ ಕಾಣಿಸುತ್ತದೆ. ಸುತ್ತಮುತ್ತ ಅಳುತ್ತಿರುವ ಕುಟುಂಬ ಸದಸ್ಯರು ಕಾಣಬಹುದು. ಆದರೆ ಯಮರಾಜನ ದೂತರು ಸಹ ಆಗಮಿಸಲು ಪ್ರಾರಂಭಿಸುತ್ತಾರೆ. ಈ ಯಮದೂತರು ದೊಡ್ಡ ಭಯಾನಕ ರೂಪವನ್ನು ಹೊಂದಿರುತ್ತಾರೆ. ಯಮದೂತರನ್ನು ನೋಡಿ ಜೀವಿಯು ಭಯದಿಂದ ಕೂಗಲು ಪ್ರಾರಂಭಿಸುತ್ತದೆ. ಯಮದೂತರು ಪಾಪಿ ಆತ್ಮದ ಬಳಿ ಬಂದು ಯಾವುದೇ ಕನಿಕರವನ್ನು ತೋರಿಸುವುದಿಲ್ಲ. ಅವರು ಕೋಪದಿಂದ ನಡುಗುತ್ತಾ ಹೇಳುತ್ತಾರೆ, ಏ ಪಾಪಿ, ಇಂದಿಗೆ ನಿನ್ನ ಸಮಯ ಮುಗಿದಿದೆ. ನಿನ್ನನ್ನು ನಾವು ಯಮರಾಜನ ಬಳಿಗೆ ಕರೆದುಕೊಂಡು ಹೋಗುತ್ತಿದ್ದೇವೆ. ಸಾಯುತ್ತಿರುವವರು ತಮ್ಮ ಅಳುತ್ತಿರುವ ಕುಟುಂಬವನ್ನು ನೋಡಿ ದುಃಖಿಸುತ್ತಾರೆ. ಆದರೆ ಯಮದೂತರು ಅವರಿಗೆ ಸ್ವಲ್ಪವೂ ಅವಕಾಶ ಕೊಡುವುದಿಲ್ಲ. ಅವರು ಕಬ್ಬಿಣದ ಪಾಶದಿಂದ ಅವರ ಕುತ್ತಿಗೆಯನ್ನು ಬಿಗಿಯಾಗಿ ಕಟ್ಟಿ ಬಲವಂತವಾಗಿ ಆತ್ಮವನ್ನು ದೇಹದಿಂದ ಹೊರಗೆ ಎಳೆಯಲು ಪ್ರಾರಂಭಿಸುತ್ತಾರೆ. ಆತ್ಮ ಹೊರಹೋಗುವುದು ಅತ್ಯಂತ ನೋವಿನಿಂದ ಕೂಡಿರುತ್ತದೆ. ಗರುಡ ಪುರಾಣ ಹೇಳುವಂತೆ ಪಾಪಿಯ ಆತ್ಮವನ್ನು ಕಿವಿ, ಮೂಗು, ಕಣ್ಣುಗಳು ಮುಂತಾದ ಯಾವ ರಂಧ್ರದಿಂದ ಬೇಕಾದರೂ ಈ ದೂತರು ಬಲವಂತವಾಗಿ ಎಳೆಯುತ್ತಾರೆ ಮತ್ತು ಆ ಸಮಯದಲ್ಲಿ ಆತ್ಮವು ಅಳುತ್ತಾ ದೇಹದಿಂದ ಬೇರ್ಪಡುತ್ತದೆ. ಯಮದೂತರ ಆತ್ಮವನ್ನು ದೂರ ಕರೆದುಕೊಂಡು ಹೋಗಲು ಪ್ರಾರಂಭಿಸಿದಾಗ ಅದು ತನ್ನ ಹಳೆಯ ದೇಹವನ್ನು ಕೊನೆಯ ಬಾರಿಗೆ ನೋಡುತ್ತದೆ. ಈಗ ಪ್ರಶ್ನೆ ಏನೆಂದರೆ, ಆತ್ಮವು ದೇಹದಿಂದ ಎಲ್ಲಿಂದ ಹೊರಹೋಗುತ್ತದೆ? ನಮ್ಮ ದೇಹದಲ್ಲಿ ಒಟ್ಟು ಒಂಬತ್ತು ಮುಖ್ಯ ದ್ವಾರಗಳು ಅಥವಾ ರಂಧ್ರಗಳಿವೆ ಎಂದು ನಂಬಲಾಗಿದೆ. ಎರಡು ಕಣ್ಣುಗಳು, ಎರಡು ಕಿವಿಗಳು, ಎರಡು ಮೂಗಿನ ರಂಧ್ರಗಳು, ಒಂದು ಬಾಯಿ, ಇವು ಏಳು ಮೇಲಿನ ದ್ವಾರಗಳು ಮತ್ತು ಎರಡು ಕೆಳಗಿನ ದ್ವಾರಗಳು, ಮಲದ್ವಾರ ಮತ್ತು ಜನನಾಂಗ. ಕೆಲವು ಮತಗಳಲ್ಲಿ ತಲೆಯ ಮೇಲಿರುವ Brahmarandhra ವನ್ನು ಹತ್ತನೇ ದ್ವಾರ ಎಂದು ಹೇಳಲಾಗಿದೆ. ಆದರೆ ಶಾಸ್ತ್ರಗಳಲ್ಲಿ ಸಾಮಾನ್ಯವಾಗಿ ಒಂಬತ್ತು ದ್ವಾರಗಳ ಬಗ್ಗೆಯೇ ಹೇಳಲಾಗುತ್ತದೆ. ಆತ್ಮವು ಈ ದ್ವಾರಗಳಲ್ಲಿ ಯಾವುದಾದರೂ ಒಂದರಿಂದ ಹೊರಹೋಗಬಹುದು. ಆದರೆ ಯಾವ ರಂಧ್ರದಿಂದ ಹೊರಬರುತ್ತದೆ ಎಂಬುದು ಮರಣ ಹೊಂದಿದವರ ಕರ್ಮಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಪುಣ್ಯವಂತ ಜನರ ಆತ್ಮಗಳು ಸಾಮಾನ್ಯವಾಗಿ ತಲೆಯ ಮೇಲಿರುವ Brahmarandhra ಅಥವಾ ಬಾಯಿ, ಕಣ್ಣು, ಮೂಗು ಮುಂತಾದ ಮೇಲಿನ ರಂಧ್ರಗಳಿಂದ ಹೊರಬರುತ್ತವೆ. ಇದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರ ಅರ್ಥ ಆತ್ಮವು ಮೇಲಿನ ಲೋಕಗಳ ಕಡೆಗೆ ಚಲಿಸುತ್ತದೆ, ದಿವ್ಯ ಮಾರ್ಗವಾದ ದೇವಯಾನದ ಮೂಲಕ ಹೋಗುತ್ತದೆ. ವಿಶೇಷವಾಗಿ ಆಧ್ಯಾತ್ಮಿಕ ಸಾಧನೆಯಲ್ಲಿ ಪ್ರವೀಣರಾದವರು, ಯೋಗಿಗಳು ಅಥವಾ ಪರಮಾತ್ಮ ಭಕ್ತರ ಆತ್ಮಗಳು ಸಹಸ್ರಾರದಿಂದ ಹೊರಟು ಪರಮಲೋಕದ ಕಡೆಗೆ ಸಾಗುತ್ತವೆ. ಇದು ಮೋಕ್ಷದ ಮಾರ್ಗವೆಂದು ನಂಬಲಾಗಿದೆ. ಇದಕ್ಕೆ ವಿರುದ್ಧವಾಗಿ ಪಾಪಿ ಆತ್ಮಗಳು ಪ್ರಾಣವನ್ನು ತ್ಯಜಿಸಿದಾಗ ಕೆಳಗಿನ ದ್ವಾರಗಳಿಂದ ಅವರ ಜೀವ ಹೊರಟು ಹೋಗುತ್ತದೆ. Garuda Purana ಹೇಳುವಂತೆ ಪಾಪಿಯ ಪ್ರಾಣವು ಮಲಮೂತ್ರದ ಮಾರ್ಗದಿಂದ ಕೆಳಗೆ ಹೋಗುತ್ತದೆ. ಆತ್ಮವು ಗುದದ್ವಾರ ಅಥವಾ ಜನನಾಂಗದಂತಹ ಕೆಳಗಿನ ರಂಧ್ರಗಳಿಂದ ಹೊರಬಂದರೆ ಅದನ್ನು ಅತ್ಯಂತ ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಇದು ಆತ್ಮವು ಕೆಳಗಿನ ಲೋಕಗಳ ಕಡೆಗೆ ಹೋಗುತ್ತದೆ ಎಂದು ತೋರಿಸುತ್ತದೆ. ಇಂತಹ ಜೀವಿಯ ಆತ್ಮವು ಮರಣದ ನಂತರ ನೇರವಾಗಿ Yamaloka, ಪ್ರೇತಲೋಕ ಅಥವಾ ನರಕಗಳ ಕಡೆಗೆ ಹೋಗುತ್ತದೆ. ಸರಳವಾಗಿ ಹೇಳುವುದಾದರೆ, ಮೇಲಿನ ದ್ವಾರದಿಂದ ಆತ್ಮದ ನಿರ್ಗಮನವು ಪುಣ್ಯದ ಫಲ ಮತ್ತು ಕೆಳಗಿನ ದ್ವಾರದಿಂದ ಹೋಗುವುದು ಪಾಪದ ಫಲ. ಇದೇ ಕಾರಣದಿಂದ ನಮ್ಮ ಶಾಸ್ತ್ರಗಳು ಮರಣದ ಸಮಯದಲ್ಲಿ ದೇವರ ನಾಮಸ್ಮರಣೆ, ಗಂಗಾಜಲ, ತುಳಸಿದಳ ಇತ್ಯಾದಿಗಳನ್ನು ನೀಡಲು ಹೇಳುತ್ತವೆ. ಇದರಿಂದ ಅಂತಿಮ ಸಮಯವು ಶುಭವಾಗುತ್ತದೆ. ನಿರ್ದಿಷ್ಟವಾಗಿ ಮಹಿಳೆಯರ ವಿಷಯಕ್ಕೆ ಬಂದರೆ, ಮಹಿಳೆಯರ ಆತ್ಮವು ಇದೇ ನಿಯಮವನ್ನು ಅನುಸರಿಸಿ ದೇಹದಿಂದ ಹೊರಬರುತ್ತದೆ. ಪುಣ್ಯವಂತ ಮಹಿಳೆಯರ ಆತ್ಮವು ಯಾರ ಜೀವನವು ಧರ್ಮಬದ್ಧವಾಗಿತ್ತೋ, ಸೇವೆ ಮತ್ತು ಸತ್ಯ ಮತ್ತು ಸಂಯಮದಿಂದ ಕೂಡಿತ್ತೋ ಅಂಥವರ ಆತ್ಮವು ದೇಹದ ಮೇಲ್ಭಾಗದ ರಂಧ್ರಗಳಾದ ತಲೆ, ಕಣ್ಣು, ಮೂಗು ಅಥವಾ ಮುಖದ ಮೂಲಕ ಹೊರಡುತ್ತದೆ. ಕೆಲವು ಗ್ರಂಥಗಳ ಪ್ರಕಾರ ಅಂತಹ ಆತ್ಮವು ಹೊರಹೋಗುವಾಗ ಮುಖದಲ್ಲಿ ಒಂದು ಶಾಂತವಾದ ಕಾಂತಿ ಕಾಣಿಸುತ್ತದೆ. ಆಗ ದೇಹವು ಹೆಚ್ಚು ನರಳದೆ ಶಾಂತವಾಗುತ್ತದೆ. ಮತ್ತೊಂದೆಡೆ ಪಾಪದ ಜೀವನ ನಡೆಸಿದ ಮಹಿಳೆಯರಿಗೆ, ಅಂದರೆ ಯಾವ ಜೀವನವು ಅಧರ್ಮ, ದೌರ್ಜನ್ಯ ಅಥವಾ ಅನೈತಿಕ ಕರ್ಮಗಳಿಂದ ಕೂಡಿತ್ತೋ ಅಂಥವರ ಆತ್ಮವು ಸಾಮಾನ್ಯವಾಗಿ ಕೆಳಗಿನ ರಂಧ್ರಗಳಾದ ಗುಪ್ತಾಂಗ ಅಥವಾ ಮಲದ್ವಾರದ ಮೂಲಕ ಹೊರಹೋಗುತ್ತದೆ. ಇದು ಅವರ ದೊಡ್ಡ ಪಾಪಗಳ ಸಂಕೇತವಾಗಿದೆ. ಮರಣವೂ ಸಹ ಕಷ್ಟಕರವಾಗುತ್ತದೆ ಮತ್ತು ಆತ್ಮವು ಕೆಳಲೋಕಕ್ಕೆ ಸಾಗುತ್ತದೆ. ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ಬರೆದಿರುವಂತೆ ಪಾಪಿಯ ಪ್ರಾಣವು ಕೆಳಗಿನ ದ್ವಾರದಿಂದ ಹೊರಬರುತ್ತದೆ. ಅಂದರೆ ಮಹಿಳೆಯಾಗಲಿ ಪುರುಷನಾಗಲಿ ಪಾಪ ಪುಣ್ಯಗಳ ಪ್ರಕಾರವೇ ಆತ್ಮದ ನಿರ್ಗಮನದ ಮಾರ್ಗವು ನಿರ್ಧರಿಸಲ್ಪಡುತ್ತದೆ. ದೇಹವನ್ನು ತ್ಯಜಿಸಿದ ನಂತರ ಆತ್ಮದ ನಿಜವಾದ ಪ್ರಯಾಣ ಪ್ರಾರಂಭವಾಗುತ್ತದೆ. ಈಗ ಆತ್ಮವು ಏಕಾಂಗಿಯಾಗಿರುತ್ತದೆ. ಯಾವುದೇ ಸಂಬಂಧಿಕರು ಜೊತೆಯಲ್ಲಿ ಹೋಗುವುದಿಲ್ಲ, ಸಂಪತ್ತು ಹೋಗುವುದಿಲ್ಲ, ದೇಹವೂ ಹೋಗುವುದಿಲ್ಲ. ಕೇವಲ ಅದರ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳು ಮಾತ್ರ ಜೊತೆಯಲ್ಲಿರುತ್ತವೆ. ಅವುಗಳ ಆಧಾರದ ಮೇಲೆ ಮುಂದಿನ ಮಾರ್ಗವು ಲಭಿಸುತ್ತದೆ. ಹಿಂದೂ ಧರ್ಮದಲ್ಲಿ ಎರಡು ಮುಖ್ಯ ಮಾರ್ಗಗಳನ್ನು ವಿವರಿಸಲಾಗಿದೆ: ದೇವಯಾನ ಮತ್ತು ಪಿತೃಯಾನ. ಇದರ ಸರಳ ಅರ್ಥವೇನೆಂದರೆ, ಆಧ್ಯಾತ್ಮಿಕವಾಗಿ ಮುಂದುವರಿದ ಪವಿತ್ರ ಜೀವನ ನಡೆಸಿದ ಆತ್ಮಗಳು ದೇವಲೋಕ ಅಥವಾ ದೇವರ ಧಾಮದ ಕಡೆಗೆ ಸಾಗುವ ಮಾರ್ಗವನ್ನು ಹಿಡಿದು ಹೋಗುತ್ತವೆ. ಉಳಿದ ಸಾಮಾನ್ಯ ಆತ್ಮಗಳು ಪಿತೃಲೋಕ ಅಥವಾ Yamaloka ಕ್ಕೆ ಹೋಗುವ ಮಾರ್ಗದಲ್ಲಿ ಸಾಗುತ್ತವೆ. ಅಲ್ಲಿ ಅವರ ಕರ್ಮಗಳ ಫಲವಾಗಿ Naraka ಅಥವಾ ಸ್ವರ್ಗವನ್ನು ನಿರ್ಧರಿಸಲಾಗುತ್ತದೆ. ಹೆಚ್ಚಿನ ಆತ್ಮಗಳನ್ನು ಮರಣದ ನಂತರ ಯಮದೂತರು ಯಮರಾಜನ ಸಭೆ ಯಮಪುರಿಗೆ ಕರೆದುಕೊಂಡು ಹೋಗುತ್ತಾರೆ. ನಾವು ನೋಡಿದಂತೆ ಪಾಪಿಗಳನ್ನು ಕ್ರೂರ ಯಮದೂತರು ಎಳೆದುಕೊಂಡು ಹೋಗುತ್ತಾರೆ. ಗರುಡ ಪುರಾಣದಲ್ಲಿ ವಿವರಿಸಿದಂತೆ ಮರಣದ ನಂತರ ಯಾತ್ರೆಯು ಬರಾಬರಿ ಎಂಬತ್ತಾರು ಸಾವಿರ ಯೋಜನೆಗಳಷ್ಟು ಅತಿ ದೀರ್ಘವಾಗಿರುತ್ತದೆ. ಆತ್ಮವು Yamaloka ವನ್ನು ತಲುಪಲು ಈ ಸುದೀರ್ಘ ಮಾರ್ಗವನ್ನು ಶ್ರಮಿಸಬೇಕಾಗುತ್ತದೆ. ದಾರಿಯಲ್ಲಿ ಹದಿನಾರು ಭಯಾನಕ ನಗರಗಳು ಬರುತ್ತವೆ. ಅಲ್ಲಿ ಆತ್ಮವು ತನ್ನ ಕರ್ಮಗಳ ಅನುಸಾರವಾಗಿ ಬೇರೆ ಬೇರೆ ಕಷ್ಟಗಳು ಮತ್ತು ಮಾನಸಿಕ ಯಾತನೆಗಳನ್ನು ಅನುಭವಿಸುತ್ತದೆ. ಉದಾಹರಣೆಗೆ, ಒಂದು ಕಡೆ ಸುಡುವ ಮರಳಿನ ರಸ್ತೆ ಇರುತ್ತದೆ. ಅಲ್ಲಿ ಬಾಯಾರಿಕೆಯಿಂದ ಬಳಲುತ್ತಿರುವ ಆತ್ಮವು ಬರಿಗಾಲಿನಲ್ಲಿ ಓಡುತ್ತದೆ. ಇನ್ನೊಂದು ಕಡೆ ಬೆಂಕಿಯ ಕಾಡಿನ ಜ್ವಾಲೆಗಳಿರುತ್ತವೆ. ಮತ್ತೊಂದೆಡೆ ಮಂಜುಗಡ್ಡೆಯಂತಹ ಚಳಿ. ಅಲ್ಲಿ ಒಂದು ಭಯಾನಕ ನದಿ ಬರುತ್ತದೆ. ಅದರ ಹೆಸರು ವೈತರಣಿ ನದಿ. ಈ ನದಿ ರಕ್ತ, ಕೀವು ಮತ್ತು ಕೊಳಕಿನಿಂದ ತುಂಬಿರುತ್ತದೆ. ಇದರಲ್ಲಿ ಮೊಸಳೆಗಳು, ಹಾವುಗಳಂತಹ ಭಯಾನಕ ಜೀವಿಗಳಿರುತ್ತವೆ. ತಮ್ಮ ಜೀವನದಲ್ಲಿ ಗೋವುದಾನ ಮಾಡಿದವರು ಅಥವಾ ಪುಣ್ಯ ಕಾರ್ಯಗಳನ್ನು ಮಾಡಿದವರಿಗೆ ಈ ನದಿಯನ್ನು ದಾಟಲು ದೋಣಿ ಸಿಗುತ್ತದೆ ಅಥವಾ ಹಸುವಿನ ಬಾಲದ ಸಹಾಯದಿಂದ ದಾಟಬಹುದು. ಆದರೆ ಪಾಪಿಯು ಅದರಲ್ಲಿ ಮುಳುಗಿ ಯಾತನೆಗಳನ್ನು ಅನುಭವಿಸುತ್ತಾ ದಾಟುತ್ತಾನೆ. ಆತ್ಮವು ಪ್ರತಿ ಕ್ಷಣವೂ ತಾನು ಜೀವನದಲ್ಲಿ ಯಾವ ಪಾಪಗಳನ್ನು ಮಾಡಿದ್ದೇನೆ ಎಂಬುದನ್ನು ಅರಿಯುತ್ತದೆ. ಯಮದೂತರು ದಾರಿಯುದ್ದಕ್ಕೂ ಅದನ್ನು ಒಡೆಯುತ್ತಾರೆ, ತಳ್ಳುತ್ತಾರೆ ಮತ್ತು ಹೆದರಿಸುತ್ತಾರೆ. ಆತ್ಮವು ಹಸಿವು, ಬಾಯಾರಿಕೆ ಮತ್ತು ಬಳಲಿಕೆಯಿಂದ ಮುಂದೆ ಸಾಗುತ್ತದೆ. ತನ್ನ ಕುಟುಂಬದ ನೆನಪು ಕಾಡುತ್ತದೆ. ಆದರೆ ಈಗ ಪಶ್ಚಾತ್ತಾಪ ಪಡುವುದನ್ನು ಹೊರತುಪಡಿಸಿ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಈ ಯಾತ್ರೆಗೆ ಸುಮಾರು ನಲವತ್ತೇಳು ದಿನಗಳು ಅಥವಾ ಕೆಲವು ವಾರಗಳು ಬೇಕಾಗಬಹುದು. ವಿವಿಧ ಗ್ರಂಥಗಳಲ್ಲಿ ಬೇರೆ ಬೇರೆ ವಿವರಗಳಿವೆ. ಅಂತಿಮವಾಗಿ ಯಮಪುರಿಗೆ ಬರುತ್ತದೆ. ಅಲ್ಲಿ ಯಮಧರ್ಮರಾಜನು ಪಾಪಿ ಆತ್ಮಗಳಿಗಾಗಿ ದಕ್ಷಿಣ ದಿಕ್ಕಿನ ದ್ವಾರವನ್ನು ತೆರೆಯಲು ಹೇಳುತ್ತಾನೆ. ಗರುಡ ಪುರಾಣದ ಪ್ರಕಾರ ಯಮಪುರಿಗೆ ನಾಲ್ಕು ದ್ವಾರಗಳಿವೆ: ಪೂರ್ವ, ಉತ್ತರ, ಪಶ್ಚಿಮ ಮತ್ತು ದಕ್ಷಿಣ. ಜೀವನದುದ್ದಕ್ಕೂ ಪಾಪ ಮತ್ತು ಅಧರ್ಮ ಮಾಡಿದ ಆತ್ಮಗಳನ್ನು ದಕ್ಷಿಣ ದ್ವಾರದಿಂದ ಕರೆತರಲಾಗುತ್ತದೆ. ಯಮರಾಜನ ದರ್ಬಾರಿನಲ್ಲಿ ಆತ್ಮವನ್ನು ಹಾಜರುಪಡಿಸಿದಾಗ ಚಿತ್ರಗುಪ್ತನು ಅವರ ಕರ್ಮಗಳ ಲೆಕ್ಕಪತ್ರವನ್ನು ಓದಿ ಹೇಳುತ್ತಾನೆ. ನಂತರ ಯಮಧರ್ಮರಾಜನು ಆತ್ಮಕ್ಕೆ ಯಾವ ಶಿಕ್ಷೆ ಅಥವಾ ಪುರಸ್ಕಾರ ನೀಡಬೇಕು ಎಂದು ನಿರ್ಧರಿಸುತ್ತಾನೆ. ಅದರಂತೆ ಆ ಆತ್ಮಗಳನ್ನು ಅವರ ಕರ್ಮಗಳ ಫಲವಾಗಿ ನರಕಕ್ಕೆ ಕಳುಹಿಸಲಾಗುತ್ತದೆ. ಅಥವಾ ಸ್ವಲ್ಪ ಪುಣ್ಯಗಳಿದ್ದರೆ ಕೆಲವೊಮ್ಮೆ ಅಲ್ಪ ಸುಖಕ್ಕಾಗಿ ಸ್ವರ್ಗಕ್ಕೆ ಕಳುಹಿಸಬಹುದು. ಆದರೆ ಸ್ವರ್ಗ ನರಕದಲ್ಲಿ ನಿಗದಿಪಡಿಸಿದ ಸಮಯ ಮುಗಿದ ನಂತರ ಹೆಚ್ಚಿನ ಆತ್ಮಗಳು ಮತ್ತೆ ಭೂಲೋಕದಲ್ಲಿ ಜನ್ಮ ಪಡೆಯಬೇಕಾಗುತ್ತದೆ. ಹೀಗೆ ಈ ಸಂಸಾರ ಚಕ್ರವು ಮುಂದುವರಿಯುತ್ತದೆ. ಎಲ್ಲ ಆತ್ಮಗಳನ್ನು ಯಮದೂತರು ಮಾತ್ರ ಕರೆದುಕೊಂಡು ಹೋಗುವುದಿಲ್ಲ. ಭಕ್ತಿ ಮತ್ತು ಪುಣ್ಯದ ಬಲದಿಂದ ಕೆಲವು ಆತ್ಮಗಳ ಪ್ರಯಾಣವು ವಿಭಿನ್ನವಾಗಿರಬಹುದು. ಒಂದು ಮಹಿಳೆ ತನ್ನ ಜೀವನವನ್ನು ಮಹಾನ್ ಸತ್ಕರ್ಮಗಳಲ್ಲಿ ಕಳೆದಿದ್ದರೆ, ದೇವರನ್ನು ಪೂಜಿಸಿದ್ದರೆ ಅಂಥವರ ಮರಣದ ಸಮಯ ವಿಭಿನ್ನವಾಗಿರುತ್ತದೆ. ಗರುಡ ಪುರಾಣದ ಪ್ರಕಾರ ಅಂತಹ ಪುಣ್ಯ ಆತ್ಮಗಳ ಮರಣವು ಶಾಂತವಾಗಿರುತ್ತದೆ. ಅವರ ಅಂತಿಮ ಉಸಿರುಗಳು ಸಹ ಸುಲಭವಾಗಿ ಹೊರಬರುತ್ತವೆ ಮತ್ತು ಮುಖದಲ್ಲಿ ತೇಜಸ್ಸು ಇರುತ್ತದೆ. ಸುತ್ತಮುತ್ತ ಕುಟುಂಬದವರು ರಾಮನಾಮ, ದೇವರ ಮಾತುಗಳನ್ನು ಹೇಳುತ್ತಾರೆ. ಗಂಗಾಜಲ, ತುಳಸಿ ದಳವನ್ನು ನೀಡುತ್ತಾರೆ. ಇದರಿಂದ ಅವರ ಆತ್ಮಕ್ಕೆ ಶಕ್ತಿ ಸಿಗುತ್ತದೆ. ಅತಿ ಮುಖ್ಯವಾಗಿ ಅಂತಹ ಆತ್ಮವನ್ನು ಯಮದೂತರು ಬಲವಂತವಾಗಿ ಎಳೆದುಕೊಂಡು ಹೋಗುವುದಿಲ್ಲ. ಬದಲಿಗೆ ದಿವ್ಯದೂತರು ಅಥವಾ ದೇವದೂತರು ಬರುತ್ತಾರೆ. ಅವರು ಆತ್ಮವನ್ನು ತುಂಬು ಗೌರವದಿಂದ ಕರೆದುಕೊಂಡು ಹೋಗುತ್ತಾರೆ. ಇಂತಹ ಆತ್ಮವು ದೇಹವನ್ನು ತ್ಯಜಿಸುವಾಗ ಸಾಮಾನ್ಯವಾಗಿ ತಲೆಯ ಮೇಲಿನ ಅಥವಾ ದೇಹದ ಇತರ ಮೇಲಿನ ದ್ವಾರದಿಂದ ಹೊರಬರುತ್ತದೆ. ಇದು ಆ ಜೀವಿಯು ಪವಿತ್ರ ಜೀವನ ನಡೆಸಿದೆ ಎಂಬುದನ್ನು ತೋರಿಸುತ್ತದೆ. ದೇವದೂತರ ಆತ್ಮವನ್ನು ಸನ್ಮಾನಪೂರ್ವಕವಾಗಿ ಯಮಪುರಿಯ ದಕ್ಷಿಣ ದ್ವಾರದಿಂದಲ್ಲದೆ ಇತರ ದ್ವಾರಗಳಾದ ಪೂರ್ವ ಅಥವಾ ಉತ್ತರ ದ್ವಾರಗಳಿಂದ ಒಳಗೆ ಕರೆದುಕೊಂಡು ಹೋಗುತ್ತಾರೆ. ಇದರ ಪರಿಣಾಮವಾಗಿ ಯಮರಾಜನ ಸಭೆಯಲ್ಲಿಯೂ ಅವರೊಂದಿಗೆ ಕಠೋರತೆಯನ್ನು ತೋರಿಸುವುದಿಲ್ಲ. ಬದಲಿಗೆ ಗೌರವದಿಂದ ವಿಚಾರಣೆ ನಡೆಯುತ್ತದೆ. ಅನೇಕ ಬಾರಿ ಅಂತಹ ಧರ್ಮಾತ್ಮರಿಗೆ Yamaloka ದಲ್ಲಿ ಸಹ ನಿಲ್ಲಬೇಕಾಗಿಲ್ಲ. ಅವರಿಗೆ ನೇರವಾಗಿ ಇಂದ್ರಾದಿ ದೇವತೆಗಳ ಲೋಕವಾದ ಸ್ವರ್ಗದಲ್ಲಿ ಸ್ಥಾನ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಕೆಲವು ಶ್ರೇಷ್ಠ ಆತ್ಮಗಳು ದೇವರ ಅನನ್ಯ ಭಕ್ತಿ ಮಾಡಿದವರು ದೇಹವನ್ನು ತ್ಯಜಿಸಿ ನೇರವಾಗಿ ಪರಮಧಾಮಕ್ಕೆ ಹೋಗುತ್ತಾರೆ. ಉದಾಹರಣೆಗೆ ವಿಷ್ಣು ಭಕ್ತರ ಬಗ್ಗೆ ಹೇಳಲಾಗುತ್ತದೆ. ವಿಷ್ಣುದೂತರು ಬಂದು ಆ ಆತ್ಮವನ್ನು ವೈಕುಂಠಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆಗ ಯಮರಾಜನ ದೂತರು ಹತ್ತಿರಕ್ಕೂ ಸುಳಿಯುವುದಿಲ್ಲ. ಅಗ್ನಿಪುರಾಣದಲ್ಲಿಯೂ ಪುಣ್ಯ ಆತ್ಮಗಳನ್ನು ಮರಣದ ನಂತರ ಯಾವುದೇ ಕಷ್ಟವಿಲ್ಲದ ಮಾರ್ಗದಿಂದ ಕರೆದುಕೊಂಡು ಹೋಗಲಾಗುತ್ತದೆ ಎಂದು ಹೇಳಲಾಗಿದೆ. ಆದರೆ ಪಾಪಿಗಳನ್ನು ಕಷ್ಟಕರವಾದ ಮಾರ್ಗದಿಂದ Yamaloka ಕ್ಕೆ ಕರೆದುಕೊಂಡು ಹೋಗಲಾಗುತ್ತದೆ. ಒಟ್ಟಾರೆ ಯಾವ ರೀತಿಯ ಕರ್ಮವೋ ಅದೇ ರೀತಿಯ ಫಲ. ಮರಣದ ನಂತರ ಆತ್ಮವು ಒಂದು ದೇವಯಾನವನ್ನು ಹಿಡಿಯುತ್ತದೆ ಅಥವಾ ಪಿತೃಯಾನವನ್ನು ಹಿಡಿದು ನ್ಯಾಯಕ್ಕಾಗಿ ಯಮರಾಜನ ಕಡೆಗೆ ಹೋಗುತ್ತದೆ. Garuda Purana ಮತ್ತು ಬ್ರಹ್ಮವೈವರ್ತ ಪುರಾಣದಲ್ಲಿ ಯಾವ ಪಾಪ ಮಾಡಿದರೆ ಆತ್ಮವು ಮುಂದಿನ ಜನ್ಮದಲ್ಲಿ ಯಾವ ಯೋನಿಯಲ್ಲಿ ಜನ್ಮ ಪಡೆಯುತ್ತದೆ ಎಂಬುದನ್ನು ವಿಸ್ತಾರವಾಗಿ ವಿವರಿಸಲಾಗಿದೆ. ಮಹಿಳೆಯರು ಕೆಲವು ಪಾಪಗಳನ್ನು ಮಾಡಿದರೆ ಮುಂದಿನ ಜನ್ಮದಲ್ಲಿ ಬಹಳ ಕೆಳಮಟ್ಟದ ಜನ್ಮಗಳನ್ನು ಪಡೆಯಬಹುದು ಎಂದು ಹೇಳಲಾಗಿದೆ. ಯಾವುದೇ ಮಹಿಳೆ ತನ್ನ ಗಂಡನಿಗೆ ದ್ರೋಹ ಮಾಡಿ ಬೇರೊಬ್ಬ ಪುರುಷನೊಂದಿಗೆ ಸಂಬಂಧ ಬೆಳೆಸಿದ್ದರೆ ಅಥವಾ ಕೆಟ್ಟ ನಡತೆಯನ್ನು ಹೊಂದಿದ್ದರೆ ಶಾಸ್ತ್ರಗಳಲ್ಲಿ ಅದರ ಫಲವನ್ನು ಭಯಾನಕ ಎಂದು ಹೇಳಲಾಗಿದೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಒಂದು ಕತೆ ಬರುತ್ತದೆ. ಇಂತಹ ಮಹಿಳೆ ಮರಣದ ನಂತರ ದೀರ್ಘಕಾಲ ನರಕದಲ್ಲಿ ಯಾತನೆ ಅನುಭವಿಸುತ್ತಾಳೆ. ನಂತರ ಲಕ್ಷಾಂತರ ಬಾರಿ ಹದ್ದಾಗಿ ಹುಟ್ಟುತ್ತಾಳೆ. ನೂರಾರು ವರ್ಷಗಳ ಕಾಲ ಹಂದಿಯಾಗಿ, ಹಾಗೆಯೇ ನೂರಾರು ಜನ್ಮಗಳವರೆಗೂ ಕಾಡು ಪ್ರಾಣಿಯಾಗಿ ಜನಿಸುತ್ತಾಳೆ. ಪತಿಯನ್ನು ತ್ಯಜಿಸುವುದು ಅಥವಾ ವ್ಯಭಿಚಾರ ಮಾಡುವುದಕ್ಕೆ ಎಷ್ಟು ಭಯಾನಕ ಪರಿಣಾಮವನ್ನು ಹೇಳಲಾಗಿದೆ ಎಂದರೆ, ಮೊದಲು ಲೆಕ್ಕವಿಲ್ಲದಷ್ಟು ನರಕ ಯಾತನೆಗಳು, ಆಮೇಲೆ ಹದ್ದು, ಹಂದಿ, ಕಾಡು ಪ್ರಾಣಿಯಾಗಿ ಹುಟ್ಟುತ್ತಾಳೆ. ಕೊನೆಯಲ್ಲಿ ಒಂದು ವೇಳೆ ಆ ಮಹಿಳೆ ಮತ್ತೆ ಮನುಷ್ಯ ಜನ್ಮ ಪಡೆದರೂ ವಿಧವೆ, ಬಡವಿ ಮತ್ತು ರೋಗಿಯಾಗಿ ಹುಟ್ಟುತ್ತಾಳೆ. ಗರುಡ ಪುರಾಣದಲ್ಲಿ ಪರಸ್ತ್ರೀಯೊಂದಿಗೆ ವ್ಯಭಿಚಾರ ಮಾಡುವ ಪುರುಷರು ಕೂಡ ಮುಂದಿನ ಜನ್ಮದಲ್ಲಿ ಭಯಾನಕ ರಾಕ್ಷಸ ಯೋನಿಗಳನ್ನು ಪಡೆಯುತ್ತಾರೆ ಎಂದು ಹೇಳಲಾಗಿದೆ. ಒಂದು ಕಡೆ ಪರಸ್ತ್ರೀಯೊಂದಿಗೆ ಸಂಬಂಧ ಇಟ್ಟುಕೊಳ್ಳುವ ಪುರುಷರು ಮುಂದಿನ ಜನ್ಮದಲ್ಲಿ ನರಿಯಾಗಿ ಹುಟ್ಟುತ್ತಾರೆ ಎಂದು ಹೇಳಲಾಗುತ್ತದೆ. ಗರ್ಭಪಾತ ಅಥವಾ ಗರ್ಭದ ಹತ್ಯೆ. ನಮ್ಮ ಧರ್ಮ ಗ್ರಂಥಗಳಲ್ಲಿ ಗರ್ಭಪಾತವನ್ನು ಒಂದು ದೊಡ್ಡ ಪಾಪ ಎಂದು ಪರಿಗಣಿಸಲಾಗಿದೆ. ಏಕೆಂದರೆ ಇದು ನೇರವಾಗಿ ಒಂದು ಅಜ್ಞಾತ ಜೀವಿಯ ಹತ್ಯೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಯಮರಾಜನು ಹೇಳುವಂತೆ ಗರ್ಭದಲ್ಲಿರುವ ಶಿಶುವನ್ನು ನಾಶ ಮಾಡುವ ವ್ಯಕ್ತಿಗಳನ್ನು ಮರಣದ ನಂತರ ನೇರವಾಗಿ ಕುಂಭಿಪಾಕ ನರಕಕ್ಕೆ ಹಾಕಲಾಗುತ್ತದೆ. ಕುಂಭಿಪಾಕವು ಒಂದು ನರಕ. ಅಲ್ಲಿ ಕುದಿಯುವ ಎಣ್ಣೆಯ ಪಾತ್ರೆಗಳಲ್ಲಿ ಆತ್ಮವನ್ನು ಕುದಿಸಲಾಗುತ್ತದೆ. ಅಲ್ಲಿ ಈ ಪಾಪಿ ಆತ್ಮವು ಅತ್ಯಂತ ದೀರ್ಘಕಾಲದವರೆಗೂ ಯಾತನೆಗಳನ್ನು ಅನುಭವಿಸಬೇಕಾಗುತ್ತದೆ. ಗರುಡ ಪುರಾಣದ ಪ್ರಕಾರವು ಗರ್ಭಹತ್ಯೆಯು ಮಹಾಪಾಪವಾಗಿದೆ. ಇದು ಬ್ರಹ್ಮಹತ್ಯೆಗೆ ಸಮಾನವಾದ ದಂಡಕ್ಕೆ ಭಾಗಿ ಮಾಡುತ್ತದೆ. ನರಕ ಯಾತನೆಯ ನಂತರ ಅಂತಹ ಆತ್ಮಕ್ಕೆ ಮುಕ್ತಿ ಸಿಗುವುದಿಲ್ಲ. ಬ್ರಹ್ಮವೈವರ್ತ ಪುರಾಣದಲ್ಲಿ ಗರ್ಭಪಾತ ಮಾಡಿದವರು ಮುಂದಿನ ನೂರು ಜನ್ಮಗಳವರೆಗೂ ಹಂದಿಯಾಗಿ ಹುಟ್ಟುತ್ತಾರೆ ಎಂದು ವಿವರಣೆಯಿದೆ. ನಂತರ ಏಳು ಜನ್ಮಗಳವರೆಗೂ ಹಸುವಿನ ಯೋನಿಯಲ್ಲಿ, ಏಳು ಜನ್ಮಗಳವರೆಗೂ ಸರ್ಪದ ಯೋನಿಯಲ್ಲಿ, ನಂತರ ಅರವತ್ತು ಸಾವಿರ ವರ್ಷಗಳವರೆಗೂ ಕೀಟ ಕೀಟಗಳಾಗಿ ಕಸದಲ್ಲಿ ಹುಟ್ಟುತ್ತಾರೆ. ಅಂತಿಮವಾಗಿ ಅಂತಹ ಪಾಪಿಗೆ ಮನುಷ್ಯನ ದೇಹ ಸಿಕ್ಕರೂ ಅದು ಭಯಾನಕ ರೋಗಗಳಿಂದ ಬಳಲುತ್ತದೆ, ಬಡತನದಿಂದ ಕೂಡಿರುತ್ತದೆ ಮತ್ತು ಕುಟುಂಬವಿಲ್ಲದ ಜೀವನವನ್ನು ನಡೆಸುತ್ತದೆ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಗರ್ಭಪಾತವನ್ನು ಎಂದಿಗೂ ಸರಿ ಎಂದು ಪರಿಗಣಿಸುವುದಿಲ್ಲ. ತಾಯಿಯ ಗರ್ಭದಲ್ಲಿ ಮಗುವಿನ ಹತ್ಯೆಯು ನೇರವಾಗಿ ಘೋರ ನರಕದ ದ್ವಾರವನ್ನು ತೆರೆಯುತ್ತದೆ ಎಂದು ಹೇಳಲಾಗಿದೆ.
ಒಬ್ಬಳು ಮಹಿಳೆ ಕಳ್ಳತನ, ಮೋಸ, ಬೇರೆಯವರ ವಸ್ತುಗಳನ್ನು ಕದ್ದರೆ ಅದರ ಪ್ರಕಾರವು ಮುಂದಿನ ಜನ್ಮದಲ್ಲಿ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಗರುಡ ಪುರಾಣವು ವಿವಿಧ ರೀತಿಯ ಕಳ್ಳತನಕ್ಕೆ ವಿಭಿನ್ನ ಯೋನಿಗಳ ಬಗ್ಗೆ ಹೇಳುತ್ತದೆ. ಉದಾಹರಣೆಗೆ, ಧಾನ್ಯವನ್ನು ಕದಿಯುವವನು ಮುಂದಿನ ಜನ್ಮದಲ್ಲಿ ಇಲಿಯಾಗುತ್ತಾನೆ. ವಾಹನವನ್ನು ಕದಿಯುವವನು ಒಂಟೆಯಾಗುತ್ತಾನೆ. ಹಣ್ಣುಗಳನ್ನು ಕದಿಯುವವನು ಮಂಗನಾಗುತ್ತಾನೆ. ಪಾತ್ರೆಗಳನ್ನು ಕದಿಯುವವನು ಹದ್ದು ಅಥವಾ ಕಾಗೆಯಾಗುತ್ತಾನೆ. ಹಸುವನ್ನು ಕದ್ದವನು ಸಹ ಹದ್ದಿನಂತಹ ಪಕ್ಷಿಯಾಗುತ್ತಾನೆ. ಏಕೆಂದರೆ ಹಸುವಿನಂತಹ ಪವಿತ್ರ ಪ್ರಾಣಿಗಳನ್ನು ಕದಿಯುವುದು ಮಹಾಪಾಪ ಎಂದು ಹೇಳಲಾಗುತ್ತದೆ. ಬಟ್ಟೆಗಳನ್ನು ಕದಿಯುವವನು ಮುಂದಿನ ಜನ್ಮದಲ್ಲಿ ಕೀಟವಾಗುತ್ತಾನೆ ಎಂದು ಹೇಳಲಾಗಿದೆ. ಮಹಿಳೆಯರಿಗೆ ಸಂಬಂಧಿಸಿದ ಒಂದು ವಿಶೇಷವೇನೆಂದರೆ, ಇತರ ಮಹಿಳೆಯರ ಆಭರಣಗಳನ್ನು ಅಥವಾ ಬಟ್ಟೆಗಳನ್ನು ಕದಿಯುವ ಮಹಿಳೆಗೆ ಕುಷ್ಠರೋಗವು ಬರಬಹುದು. ಅಂದರೆ ಮಾನವ ಜನ್ಮ ಸಿಕ್ಕರೂ ಅದು ಅಂಗವಿಕಲ ಸ್ಥಿತಿಯಲ್ಲಿರುತ್ತದೆ. ಒಟ್ಟಾರೆ ಕಳ್ಳತನದ ಪರಿಣಾಮವು ಕೆಲವೊಮ್ಮೆ ಪ್ರಾಣಿಯೋನಿ ಅಥವಾ ಕೆಲವೊಮ್ಮೆ ಭಯಾನಕ ರೋಗಗಳ ರೂಪದಲ್ಲಿ ಸಿಗುತ್ತದೆ. ಇದೇ ಕಾರಣದಿಂದ ಚಿಕ್ಕಂದಿನಿಂದಲೇ ನಮಗೆ ಕಳ್ಳತನವು ಅತ್ಯಂತ ಹೀನವಾದ ಅಭ್ಯಾಸಗಳಲ್ಲಿ ಒಂದಾಗಿದೆ. ಇದರ ಪಾಪವು ಜೀವನೋದ್ದಕ್ಕೂ ಬೆನ್ನಟ್ಟುತ್ತದೆ ಎಂದು ಕಲಿಸಲಾಗುತ್ತದೆ. ನಿಂದೆ, ಪರನಿಂದೆ ಮತ್ತು ಸುಳ್ಳು ಮಾತು. ಜನರು ಸಾಮಾನ್ಯವಾಗಿ ನಾಲಿಗೆಯ ಪಾಪಗಳು ಅಷ್ಟು ದೊಡ್ಡದಲ್ಲ ಎಂದು ಭಾವಿಸುತ್ತಾರೆ. ಆದರೆ ಪುರಾಣಗಳು ಇತರರನ್ನು ನಿಂದಿಸುವುದರಿಂದ ಅಥವಾ ಅಸಂಬದ್ಧ ಮಾತುಗಳನ್ನು ಆಡುವುದರಿಂದಲೂ ಕಷ್ಟಕರ ಜನ್ಮಗಳು ಸಿಗುತ್ತವೆ ಎಂದು ಹೇಳುತ್ತದೆ. ಅನವಶ್ಯಕವಾಗಿ ಇತರರನ್ನು ಕೆಟ್ಟದಾಗಿ ಮಾತನಾಡುವವರು, ಒಳ್ಳೆಯವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರು ಮುಂದಿನ ಜನ್ಮದಲ್ಲಿ ಅಂಗವಿಕಲತೆಯನ್ನು ಅನುಭವಿಸಬೇಕಾಗುತ್ತದೆ. ಉದಾಹರಣೆಗೆ, ಗರುಡ ಪುರಾಣದಲ್ಲಿ ಪಾಪಪೂರ್ಣ ಆಚರಣೆಗಳಿಂದ ಲೋಕದಲ್ಲಿ ಕೆಟ್ಟ ಹೆಸರು ಗಳಿಸಿದವನು ಮುಂದಿನ ಜನ್ಮದಲ್ಲಿ ಆಮೆಯಾಗುತ್ತಾನೆ ಎಂದು ಬರುತ್ತದೆ. ಸತತವಾಗಿ ಸುಳ್ಳು ಹೇಳುವವನಿಗೆ ಮುಂದಿನ ಜನ್ಮದಲ್ಲಿ ನಾಲಿಗೆ ಕೆಲಸ ಮಾಡುವುದಿಲ್ಲ, ಅವನು ಮೂಗನಾಗಿ ಹುಟ್ಟುತ್ತಾನೆ. ಯಾವ ಮಹಿಳೆಯರಿಗೆ ಇತರರ ಸಂತೋಷವನ್ನು ನೋಡಿ ಅಸೂಯೆ ಆಗುತ್ತದೆ ಮತ್ತು ನಿಂದೆಯಲ್ಲಿ ತೊಡಗಿರುತ್ತಾರೋ ಅವರು ಮುಂದಿನ ಜನ್ಮದಲ್ಲಿ ಕಾಗೆ ಅಥವಾ ಹದ್ದು ಯೋನಿಯಲ್ಲಿ ಹೋಗುತ್ತಾರೆ. ಅದು ಯಾವಾಗಲೂ ಕೊಳಕಿನಲ್ಲಿ ಬಾಯಿ ಹಾಕುತ್ತದೆ. ಶಾಸ್ತ್ರಗಳಲ್ಲಿ ಹದ್ದು ಕಾಗೆಗಳನ್ನು ಹೆಚ್ಚಾಗಿ ನೀಚ ಕರ್ಮಗಳ ಫಲವೆಂದು ಹೇಳಲಾಗುತ್ತದೆ. ತನ್ನ ಪತಿ ಅಥವಾ ಕುಟುಂಬವನ್ನು ಬಿಟ್ಟು ಇತರರೊಂದಿಗೆ ಅಕ್ರಮ ಸಂಬಂಧವನ್ನು ಇಟ್ಟುಕೊಳ್ಳುವವನಿಗೆ ಮುಂದಿನ ಜನ್ಮದಲ್ಲಿ ಬೇಟೆಗಾರರು ಕೊಲ್ಲುವಂತಹ ಪ್ರಾಣಿಯ ರೂಪ ಸಿಗುತ್ತದೆ. ಅಂದರೆ ಅವನ ಜೀವನವು ಬಹಳ ಕಡಿಮೆ ಮತ್ತು ಕಷ್ಟಕರವಾಗಿರುತ್ತದೆ. ತನ್ನ ಪತಿಯನ್ನು ಕೊಲ್ಲುವ ಅಥವಾ ಅವನ ಮೇಲೆ ದೌರ್ಜನ್ಯ ಮಾಡುವ ಮಹಿಳೆಗೆ ಮುಂದಿನ ಜನ್ಮದಲ್ಲಿ ಪತಿಯ ಸುಖ ಸಿಗುವುದಿಲ್ಲ. ಅವಳು ಜನ್ಮ ಜನ್ಮಾಂತರಗಳವರೆಗೂ ಏಕಾಂಗಿಯಾಗಿ ದುಃಖವನ್ನು ಅನುಭವಿಸುತ್ತಾಳೆ. ಬ್ರಹ್ಮಹತ್ಯೆಯ ಪಾಪವು ಅತ್ಯಂತ ದೊಡ್ಡದು. ಅಂತಹ ಪಾಪಿಗಳು ಅನೇಕ ಜನ್ಮಗಳವರೆಗೂ ಘೋರ ನರಕಗಳಲ್ಲಿ ಸುಟ್ಟು ನಂತರ ಒಂಟೆ, ಹಂದಿ, ಕುದುರೆ ಮುಂತಾದ ಪಶುಗಳ ಯೋನಿಗಳಲ್ಲಿ ಅಲೆಯಬೇಕಾಗುತ್ತದೆ. ಇದಲ್ಲದೆ ತಾಯಿ, ತಂದೆ ಅಥವಾ ಅತಿಥಿಗಳನ್ನು ಅಪಮಾನ ಮಾಡುವವರು ಮುಂದಿನ ಜನ್ಮದಲ್ಲಿ ಕಿವುಡರು, ಕುರುಡರು ಮುಂತಾದ ಅಂಗವಿಕಲತೆಯ ದೇಹಗಳನ್ನು ಪಡೆದು ಹುಟ್ಟುತ್ತಾರೆ. ಮತ್ತು ದೇವರ ನಿಂದೆ ಅಥವಾ ಶಿವ ಮುಂತಾದ ದೇವರುಗಳನ್ನು ಅಪಮಾನ ಮಾಡುವವರು ಮುಂದಿನ ಜನ್ಮದಲ್ಲಿ ಗುಪ್ತ ರೋಗಗಳು, ಚರ್ಮ ರೋಗಗಳು ಮುಂತಾದ ದುಃಖಗಳನ್ನು ಅನುಭವಿಸುತ್ತಾರೆ. ಸ್ಪಷ್ಟವಾಗಿ ಕರ್ಮದ ಸಿದ್ಧಾಂತವು ಅಚಲವಾಗಿದೆ. ಮಹಿಳೆಯಾಗಲಿ ಪುರುಷನಾಗಲಿ ಯಾರು ಯಾವ ಕರ್ಮವನ್ನು ಮಾಡುತ್ತಾರೋ ಅವರು ಮರಣದ ನಂತರ ಮತ್ತು ಮುಂದಿನ ಜನ್ಮದಲ್ಲಿ ಅದೇ ಫಲವನ್ನು ಅನುಭವಿಸಬೇಕಾಗುತ್ತದೆ. ಈ ಪುರಾಣಗಳಲ್ಲಿ ವಿವರಿಸಿದ ವಿಷಯಗಳು ಕೆಲವೊಮ್ಮೆ ನಮ್ಮನ್ನು ಭಯಪಡಿಸಲು ಸಹ ಇರುತ್ತವೆ. ಇದರಿಂದ ನಾವು ಅನಗತ್ಯ ಕರ್ಮಗಳಿಂದ ದೂರವಿರುತ್ತೇವೆ. ಗರುಡ ಪುರಾಣವು ಸ್ವತಃ ಒಂದು ಕನ್ನಡಿ ಇದ್ದಂತೆ. ಅದರಲ್ಲಿ ನಮ್ಮ ಕರ್ಮಗಳ ಪರಿಣಾಮವನ್ನು ತೋರಿಸಿ ನಮಗೆ ಎಚ್ಚರಿಕೆ ನೀಡಲಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಅಥವಾ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thanks for watching. Thank you.